ನಮಸ್ಕಾರ ಶರಣ ಶರಣಾರ್ಥಿಗಳು, ಬರ್ರಿ ಇವತ್ತು ಬೆಂಡೆಕಾಯಿ ಪಲ್ಯ ಹೆಂಗೆ ಮಾಡೋದಂತ ನೋಡೋಣ. ಬೆಂಡೆಕಾಯಿನ ಯಾವತ್ತಲೂ ಈ ರೀತಿ ಅಡ್ಡವಾಗಿ ಹೆಚ್ಕೋಬೇಕ್ರಿ. ಅಂದ್ರೆ ಅದರೊಳಗಿಂದ ಆ ಲೋಳೆ ಇರುತ್ತಲ್ಲ, ಅದು ಜಾಸ್ತಿ ಬರೋದಿಲ್ಲ. ಈ ರೀತಿ ಹೆಚ್ಕೋದ್ರಿಂದ, ಅಡ್ಡವಾಗಿ ಹೆಚ್ಚೋದ್ರಿಂದ ಹುಳ ಅದಾವೋ ಇಲ್ಲೋ ಅಂತಲೂ ನಾವು ನೋಡ್ಬೋದು. ಈ ಮಾಡ ಆಗಿರೋದ್ರಿಂದ ಈ ಕಾಯೊಳಗೆ ಹುಳ ಆಗಿರ್ತಾವೆ. ಈ ರೀತಿ ಗುಂಡು ಹೆಚ್ಕೊಂಡ್ರೆ ನೋಡ್ರಿ, ಅದು ಜಾಸ್ತಿ ಲೋಳೆ ಲೋಳೆ ಬಿಡ್ತೈತಿ. ಬೆಂಡೆಕಾಯಿನ ಯಾವತ್ತೂ ಈ ರೀತಿ ಹೆಚ್ಕೋಬೇಡ್ರಿ. ಹೆಚ್ಕೊಂಡ ನಂತರ ಏನು ಮಾಡಿರಿ, ಒಂದು ಫ್ಯಾನ್ ಒಳಗೆ ಹಾಕ್ಕೊಂಡು ಮೊದಲು ಸ್ವಲ್ಪ ಹಂಗನ ಹುರಿಬೇಕು ನೋಡ್ರಿ ಬೆಂಡೆಕಾಯಿ. ಹಂಗೆ ಹುರಿದ್ರೆ ಅದು ಲೋಳೆ ಬರೋದೇ ಇಲ್ಲರಿ. ನೋಡಿರ್ಬೇಕಾದ್ರೆ ನೀವು ಒಂದು ಸಲ ಮಾಡಿ ಅದನ್ನು ಸ್ವಲ್ಪ ಕಂದು ಬಣ್ಣಕ್ಕೆ ಬರ್ಬೇಕು ಅವು ಬೆಳ ಬೆಳಗ್ಗೆ ಇದ್ದಿದ್ದು ಬೆಂಡೆಕಾಯಿ ಒಳಗಿಂದ ಆ ನಾರು ಏನು ಇರ್ತೈತಲ್ಲ, ಆ ನಾರಿಗೆ ಅಂಟಿದ ಲೋಳೆ ಬಿಡುತ್ತೆ ಅದು. ನಂತರ ನೀವು ಬೇಕಂದ್ರೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋರಿ, ಉಳ್ಳಾಗಡ್ಡಿ ಟೊಮೆಟೊವನ್ನು ಹೆಚ್ಚಿಟ್ಕೋರಿ. ನಂತರ ಏನು ಮಾಡಿರಿ, ಒಗ್ಗರಣೆ ಹಾಕ್ಬೇಕು ನೋಡಿರಿ. ಸಾಸ್ವೆ, ಜೀರಿಗೆ, ಆನಂತರ ಕರ್ಬೇವು ಹಾಕಬೇಕು. ಕರ್ಬೇವು ಹಾಕಿ ಉಳ್ಳಾಗಡ್ಡೆಯನ್ನು ಹಾಕಿ ಅವು ಸ್ವಲ್ಪ ಕಂದು ಬಣ್ಣಕ್ಕೆ ಬರೋ ಹಂಗೆ ಹುರ್ಕೋಬೇಕು. ಹುರ್ಕೊಂಡ ನಂತರ ನೀವು ಟೊಮೆಟೊನೂ ಹಾಕೋರಿ. ಟೊಮೆಟೊ ಹಾಕಿದ ನಂತರ ಅರ್ಶಿಣ ಪುಡಿ, ಸ್ವಲ್ಪ ಗರಂ ಮಸಾಲ ಮತ್ತು ಖಾರದ ಪುಡಿಯನ್ನು ಹಾಕೋಬೇಕು. ನಿಮಗೆ ಖಾರ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೋರಿ, ಇಲ್ಲ ನಾವು ಖಾರ ಕಡಿಮೆ ತಿಂತೀವಿ ಅಂದ್ರೆ ಕಡಿಮೆ ಹಾಕೋರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿರಿ. ಉಪ್ಪು ಹಾಕಿದ ನಂತರ ಎಲ್ಲವನ್ನು ಚೆನ್ನಾಗಿ ಕಲಸ್ಬೇಕು ನೋಡಿರಿ. ಕಲ್ಸಿದ ನಂತರ ಏನು ಮಾಡಿರಿ, ಹುರಿದಂಥ ಬೆಂಡೆಕಾಯಿನ ಅದಕ್ಕೆ ಸುರಿಬೇಕು. ಬೆಂಡೆಕಾಯಿ ನಾರು ಇರ್ತೈತಲ್ಲ, ಅದು ಆರೋಗ್ಯಕ್ಕೆ ಒಳ್ಳೆಯದು. ಈ ರೀತಿ ಬೆಂಡೆಕಾಯಿ ಪಲ್ಯ ಮಾಡೋದ್ರಿಂದ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನೀವು ಬೇಕಂದ್ರೆ ಅವ್ರಿಗೆ ಆ ಪಲ್ಯದ ಮೇಲೆ ಸ್ವಲ್ಪ ಸಾಸ್ ಹಾಕ್ಬೋದು. ಈ ಈ ನಾಲ್ಗೆ ರುಚಿ ನೋಡೋರು ಇರ್ತಾರೆ ನೋಡಿರಿ, ಅಂಥವ್ರಿಗೆ ಸಾಸ್ ಹಾಕ್ಬೋದು. ಈ ರೀತಿ ಸ್ವಲ್ಪ ಒಂದು ನಿಮಿಷ ಬಿಟ್ಟ ನಂತರ ತೆಗೆದು ಪಲ್ಯನ ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ, ಅನ್ನದ ಜೊತೆಗೇನು ತಿನ್ಬೋದು ನೋಡಿರಿ. ಬೆಂಡೆಕಾಯಿ ಪಲ್ಯ ಮಾಡಿ ನೋಡಿರಿ. ಧನ್ಯವಾದಗಳು.